ನಮಸ್ಕಾರ ವೀಕ್ಷಕರೇ, ಬೆಳಿಗ್ಗೆ ಮತ್ತು ರಾತ್ರಿ ಈ ಒಂದು ವಿಷ್ಣು ಮಂತ್ರವನ್ನ ಪಠಿಸಿ ನೋಡಿ. ವಿಷ್ಣು ಮಂತ್ರಗಳಿಗೆ ಧನ ಧಾನ್ಯ ಸಂಪತ್ತನ್ನ ನೀಡುವಂತಹ ಶಕ್ತಿ ಇದೆ. ಅದರಲ್ಲೂ ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿನ ಈ ಮಂತ್ರವನ್ನ ಅದ್ಭುತವಾದ ಮಂತ್ರವೆಂದು ಪರಿಗಣಿಸಲಾಗುತ್ತದೆ. ಬೆಳಿಗ್ಗೆ ಮತ್ತು ರಾತ್ರಿ ನಾವು ಯಾವ ವಿಷ್ಣು ಮಂತ್ರವನ್ನ ಪಠಿಸಬೇಕು, ಈ ವಿಷ್ಣು ಮಂತ್ರವನ್ನ ಪಠಿಸುವುದರಿಂದ ಪ್ರಯೋಜನವೇನೆಂದು ನಿಮಗೆ ಗೊತ್ತಿದೆಯಾ? ಹಾಗಾದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಶ್ರೀಹರಿಯನ್ನೇ ನಾವು ವಿಷ್ಣುವೆಂದು ಪೂಜಿಸುತ್ತೇವೆ. ವಿಷ್ಣುವನ್ನು ಲಕ್ಷ್ಮೀಪತಿ ಎಂದು ಪೂಜಿಸುತ್ತಾರೆ. ಈ ಕಾರಣಕ್ಕಾಗಿ ಯಾವ ವ್ಯಕ್ತಿಯ ಮೇಲೆ ವಿಷ್ಣುವಿನ ಆಶೀರ್ವಾದವಿರುತ್ತದೆಯೋ ಆ ವ್ಯಕ್ತಿಯ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಸಹ ಇರುತ್ತದೆ. ಲಕ್ಷ್ಮೀ ದೇವಿಯನ್ನು ಆಕೆಯ ಭಕ್ತರು ಶುಕ್ರವಾರದ ದಿನದಂದು ಪೂಜಿಸಿದರೆ ವಿಷ್ಣುವನ್ನು ಗುರುವಾರದ ದಿನದಂದು ಪೂಜಿಸಲಾಗುತ್ತದೆ. ವಿಷ್ಣು ದೇವರನ್ನ ಪೂಜಿಸುವುದರಿಂದ ಶಾಂತಿ ಮತ್ತು ಸಂಪತ್ತು ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗಿದೆ. ವಿಷ್ಣು ದೇವನನ್ನ ಪೂಜಿಸುವುದರಿಂದ ಮಾತ್ರವಲ್ಲ, ಆತನ ಮಂತ್ರವನ್ನ ಪಠಿಸುವುದರಿಂದ ಕೂಡ ಭಕ್ತರು ಹೆಚ್ಚಿನ ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಈ ವಿಡಿಯೋದಲ್ಲಿ ಒಂದು ವಿಷ್ಣು ಮಂತ್ರವನ್ನ ನೀಡಲಾಗಿದ್ದು, ಈ ವಿಷ್ಣು ಮಂತ್ರವನ್ನ ನಾವು ಬೆಳಿಗ್ಗೆ ಮತ್ತು ರಾತ್ರಿ ಸಮಯದಲ್ಲಿ ಪಠಿಸಬೇಕು. ಈ ರೀತಿ ನಿತ್ಯವೂ ಈ ಮಂತ್ರವನ್ನ ಪಠಿಸುತ್ತಾ ಬಂದರೆ ಸಂತೋಷ ಮತ್ತು ಯಶಸ್ಸನ್ನು, ಸುಖ, ಶಾಂತಿ ಹಾಗೂ ಉತ್ತಮ ಆರೋಗ್ಯವನ್ನ ಸಹ ಹೊಂದಬಹುದಾಗಿದೆ. ಈ ಮಂತ್ರದ ಕುರಿತು ಒಂದಿಷ್ಟು ಮಾಹಿತಿಯನ್ನ ಇದೀಗ ತಿಳಿದುಕೊಳ್ಳೋಣ. ಈ ವಿಷ್ಣು ಮಂತ್ರದ ಮಹತ್ವವೇನೆಂದು ಇದೀಗ ತಿಳಿಯೋಣ. ಈ ಒಂದು ವಿಷ್ಣು ಮಂತ್ರವನ್ನ ಪಠಿಸುವುದರಿಂದ ನೀವು ಅಸಾಧ್ಯವೆಂದು ಭಾವಿಸಿರುವುದನ್ನ ಕೂಡ ಸಾಧ್ಯ ಮಾಡುವಂತೆ ನಿಮ್ಮನ್ನ ಅದು ಪ್ರೇರೇಪಿಸುತ್ತದೆ. ಯಾವುದೋ ಒಂದು ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸಬೇಕೆನ್ನುವ ಛಲವನ್ನು ಹೊಂದಿರುವವರು ಈ ಒಂದು ವಿಷ್ಣು ಮಂತ್ರವನ್ನ ಪಠಿಸಬೇಕು. ಈ ಒಂದು ಅದ್ಭುತವಾದ ವಿಷ್ಣು ಮಂತ್ರವನ್ನ ವಿಷ್ಣು ದೇವನ 1000 ಹೆಸರನ್ನ ಹೊಗಳುವ ವಿಷ್ಣು ಸಹಸ್ರನಾಮ ಸ್ತೋತ್ರದಿಂದ ಆಯ್ದುಕೊಳ್ಳಲಾಗಿದೆ. ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿನ ಮಂತ್ರ ಹೀಗಿದೆ: ಓಂ ಮಂಗಳಾಯ ಪರಸ್ಮೈ ನಮಃ. ಈ ಮಂತ್ರದ ಅರ್ಥವೇನೆಂದರೆ, ನಾನು ಈ ಮಂತ್ರವನ್ನ ಪಠಿಸುವ ಮೂಲಕ ಸಕಲ ಸನ್ಮಂಗಳವನ್ನ ನೀಡುವ ವಿಷ್ಣು ದೇವನನ್ನ ಪ್ರಾರ್ಥಿಸುತ್ತೇನೆ ಎಂಬುದಾಗಿದೆ. ಈ ವಿಷ್ಣು ಮಂತ್ರವನ್ನ ಪಠಿಸುವುದು ಹೇಗೆ ಗೊತ್ತಾ? ಈ ವಿಷ್ಣು ಮಂತ್ರವನ್ನು ಪಠಿಸುವುದಕ್ಕೆ ಯಾವುದೇ ಕಟ್ಟುನಿಟ್ಟಾದ ನಿಯಮಗಳಿಲ್ಲ. ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿನ ಈ ಮಂತ್ರವನ್ನ ನೀವು ಮುಂಜಾನೆ ಮತ್ತು ರಾತ್ರಿ ಸಮಯದಲ್ಲಿ ಪಠಿಸಬೇಕು. ನೀವು ಈ ಮಂತ್ರವನ್ನ ಹಾಸಿಗೆ ಮೇಲೆ ಕುಳಿತುಕೊಂಡು ಪಠಿಸಬಹುದು ಅಥವಾ ನೆಲದ ಮೇಲೆ ಕುಳಿತುಕೊಂಡು ಸಹ ಪಠಿಸಬಹುದು. ಈ ಮಂತ್ರವನ್ನ ನೀವು ಒಂದೆರಡು ಬಾರಿ ಪಠಿಸಿದರೆ ಅದರಿಂದ ಯಾವುದೇ ಪ್ರಯೋಜನಗಳು ದೊರೆಯುವುದಿಲ್ಲ. ಬದಲಾಗಿ ಬೆಸ ಸಂಖ್ಯೆಯಲ್ಲಿ ಅಂದರೆ 3, 5, 7, 9, 11 ಹೀಗೆ ಇದೇ ರೀತಿಯಲ್ಲಿ ಪಠಿಸಬೇಕು.
ಈ ವಿಷ್ಣು ಮಂತ್ರ ಪಠಿಸುವುದರಿಂದ ಆಗುವಂತಹ ಪ್ರಯೋಜನಗಳೇನು ಎಂದು ಇದೀಗ ತಿಳಿಯೋಣವೇ. ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿನ ಈ ಒಂದು ಮಂತ್ರವನ್ನ ಪಠಿಸುವುದರಿಂದ ನಕಾರಾತ್ಮಕತೆ, ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸಿನಿಂದ ದೂರಾಗುವುದು. ಮಾನಸಿಕ ಶಾಂತಿ ಮತ್ತು ಸಂತೋಷಕ್ಕಾಗಿ ನೀವು ಈ ವಿಷ್ಣು ಮಂತ್ರವನ್ನ ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಇಷ್ಟಾರ್ಥಗಳ ಈಡೇರಿಕೆಗೆ ನೀವು ಈ ಮಂತ್ರವನ್ನ ಪಠಿಸಬೇಕು. ಯಶಸ್ಸು ಮತ್ತು ಪ್ರಗತಿಯನ್ನ ಹೊಂದಲು ಬಯಸುವವರು ಈ ಮಂತ್ರವನ್ನ ಪಠಿಸಬಹುದು. ಈ ವಿಷ್ಣು ಮಂತ್ರವನ್ನ ಪಠಿಸುವುದಕ್ಕೆ ಯಾವುದೇ ರೀತಿಯಾದ ನಿಖರವಾದ ದಿನದ ಅಗತ್ಯವಿಲ್ಲ. ನೀವು ಪ್ರತಿನಿತ್ಯವೂ ಈ ಮಂತ್ರವನ್ನ ಪಠಿಸಬಹುದು. ಈ ವಿಷ್ಣು ಮಂತ್ರವನ್ನ ಪಠಿಸುವುದರಿಂದ ಧನ ಸಂಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲವೂ ಸಹ ಪರಿಹಾರವಾಗುವುದು. ಮುಂದಿನ ಇನ್ನೊಂದು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.